ಸರ್, ನಾನು ಕೆ ಬಸವನಹಳ್ಳಿ, ಪಿರಿಯಾಪಟ್ಟಣ ತಾಲೂಕು ಕೆ ಬಸವನಹಳ್ಳಿ ಗ್ರಾಮದನ, ಹಾರನಹಳ್ಳಿ ಹೋಬಳಿ, ಪಿರಿಯಾಪಟ್ಟಣ ತಾಲೂಕು ತಹಶೀಲ್ದಾರ್ ಅವರು ನನಗೆ ಒತ್ತುವರಿ ಮಾಡಿರೋದು ಜಾಗ ತೆರವು ಮಾಡಿಕೊಡಿ ಅಂತ ಎ ಸಿ, ಡಿ ಸಿ, ಪ್ರಾದೇಶಿಕ ಆಯುಕ್ತರು, ಕಂದಾಯ ಸಚಿವರಿಂದೆಲ್ಲ ಲೆಟ್ರ್ ಬಂದಿದ್ರು ನನ್ನ ಜಮೀನು ಬೇಲಿ ಹಾಕಿರೋದನ್ನು ತೆರವುಗೊಳಿಸ್ಕೊಡ್ತಾ ಇಲ್ಲ. ಆಮ್ಯಾಕೆ ಬೆಳೆ ಎಲ್ಲ ನಷ್ಟ ಆಯ್ತಾ ಇದೆ. ಬೆಳೆ ಅಂದರೆ ಅಡಿಕೆ ಬೆಳೆದಿದ್ದೀನಿ, ದೀರ್ಘಾವಧಿ ಬೆಳೆ. ಆ ಅಡಿಕೆ ಎಲ್ಲ ಉದುರಿ ಈಗ ಅದು ಅಡಿಕೆನ ಹೋದ ತಿಂಗಳು ನವಂಬರಲ್ಲೇ ಕಟ್ ಮಾಡಬೇಕಾಗಿತ್ತು, ಉದುರೋಯ್ತಾ ಇದೆ ಸರ್. ನಿಮ್ಮ ದಮ್ಮಯ್ಯ ಕಟ್ ಮಾಡಿಸ್ಕೊಡು ಬನ್ನಿ, ಬೇಲಿ ತೆರವು ಮಾಡಿ, ನಾನು ಜಕ್ಕ ಹಾಕಿರೋ ಬೇಲಿ ತೆರವು ಮಾಡಿಕೊಡಿ ಅಂತ ಅಂದರೆ ತಬ್ಬುಬ್ಬೆ ಹೇಳ್ಕೊಬಂದರು. ಹೋದ ತಿಂಗಳು ಶಾಂತಿ ಸಭೆ ಕರೆದ್ರು. ಶಾಂತಿ ಸಭೆ ಕರೆದಾಗ ನಾನೇನು ಸರ್ ಶಾಂತಿ ಒತ್ತುವರಿ ತೆರವು ಮಾಡೋಕ್ಕೆ ಶಾಂತಿ ಸಭೆ ಕರಿತಾ ಇದ್ದೀರಲ್ಲ ಅಂತ ಅನ್ನೋದಕ್ಕೆ ಆಫೀಸಿಗೆ ಬಾ ಅಂತ ಅಂದ್ರೆ ಆಫೀಸ್ಗೆ ಹೋದಾಗ ಆಫೀಸಲ್ಲಿ ಮಾಡಲಿಲ್ಲ ಶಾಂತಿ ಸಭೆ, ಗ್ರಾಮದಲ್ಲಿ ಮಾಡ್ತೀನಿ ಅಂತ ನಾಲ್ಕೂವರೆಲಿ ಬಂದಿದ್ದು. ನಾಲ್ಕೂವರೆಲಿ ಬಂದಾಗ ಅವ್ರು ಅಷ್ಟೊತ್ತು ಕ್ಯಾರಿಯರ್ಗೆ ಫೋನ್ ಮಾಡ್ಕೊಂಡಿದ್ರು, ದೊಡ್ಡ ದೊಡ್ಡವ್ರಿಗೆಲ್ಲ ಫೋನ್ ಮಾಡ್ಕೊಂಡು ಡ್ರಿಂಕ್ಸ್ ಮಾಡ್ಕೊಂಬಂದಿದ್ರು ಎಲ್ಲ ಊರಲ್ಲಿ. ಊರಲ್ಲಿ ನ್ಯಾಯ ಸಿಗದೆ ಇರೋದಕ್ಕೆ ಅವ್ರ ಹತ್ರಕ್ಕೆ ಹೋಗಿದ್ದೆ. ಊರಿಗೆ ಬಂದರು ನ್ಯಾಯ ಕೊಡಿಸ್ತೀನಿ ಅಂತ. ಊರಲ್ಲಿ ಬಂದಾಗ ನ್ಯಾಯ ಏನು ಕೊಡಿಸ್ಲಿಲ್ಲ, ನನಗೆ ಒತ್ತುವರಿ ತೆರವು ಮಾಡೋಕ್ಕೆ ಬರೋದಿಲ್ಲ, ಇವ್ರ ಅವ್ವ ಮಕ್ಕಳು ಬಂದು ಪದೇ ಪದೇ ನನ್ನ ಆಫೀಸಿಗೆ ಬಂದು ಗ್ವಾಗರಿತಾರೆ, ಅದಕ್ಕೋಸ್ಕರ ನಾನಿಲ್ಲಿ ಶಾಂತಿ ಸಭೆ ಮಾಡೋಕ್ಕೆ ಬಂದಿದ್ದೀನಿ, ಒತ್ತುವರಿ ತೆರವು ಮಾಡೋ ನನಗೆ ಕಂದಾಯ ಇಲಾಖೆಗೆ ಬರೋದಿಲ್ಲ. ಅದಕ್ಕೆ ನಾನು ಹೇಳಿದೆ, ಸರ್ ಕಂದಾಯ ನಿಮಗೆ ಕಟ್ತಾಯಿದ್ದೀನ, ನಾನು ಬೇರೆಯವ್ರಿಗೆ ಕಟ್ತಾಯಿದ್ದೀನ, ನಿಮ್ಮ ಇಲಾಖೆ ಕಟ್ತಾಯಿದ್ದೀನ, ಬೇರೆ ಇಲಾಖೆ ಕಟ್ತಾಯಿದ್ದೀನ?
ಈಗ ಅಲ್ಲಿ ಜಮೀನು ಯಾರ ಜಮೀನನ್ನು ಯಾರು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಎಷ್ಟು ವರ್ಷದಿಂದ ಒತ್ತುವರಿ ಮಾಡ್ಕೊಂಡಿದ್ದಾರೆ?
ನಮ್ಮ ಅಪ್ಪನ ಹೆಸರಲ್ಲಿದೆ ಜಮೀನು, ನಾಗರಾಜೇಗೌಡರ ಹೆಸರಲ್ಲಿ. ನಮ್ಮ ಅಪ್ಪನೇ ದಾನವಾಗಿ ಕೊಟ್ಟಿರೋವಂಥ ಜಮೀನು, ಬೇರೆಯವ್ರಿಗೆ ಸಣ್ಣ ಶಿವಣ್ಣೇಗೌಡ ಅಂತಾರಲ್ಲ ಅವ್ರಿಗೆ ದಾನವಾಗಿ ಕೊಟ್ಟಿರೋವಂಥ ಜಮೀನು. ಅದರಲ್ಲಿ ನನ್ನ ಜಮೀನು ಅಕ್ವೈರ್ ಮಾಡಿಕೊಂಡು ಐದು ಅದು ಇವಾಗ ಬೆಲೆ ಬಾಳುವಂಥ ಜಮೀನಾಗಿದೆ. ಅದು ರಸ್ತೆಯಿಂದ ಒಳಗೆ ಹೋಗಕ್ಕೆ ಬಿಡ್ತಾಯಿಲ್ಲ ನನ್ನ, ನಂದು ಬೆಳೆ ಎಲ್ಲ ನಷ್ಟ ಆಯ್ತಾ ಇದೆ ಅಂತ ತಹಶೀಲ್ದಾರ್ಗೆ ಹೇಳಿದರೆ ಬಂದು ತೆರವೇ ಮಾಡ್ತಾಯಿಲ್ಲ. ಕಣ್ಣಾರೆ ಅವರು ನೋಡೋರೆ ಬಂದು ಎರಡು ಮೂರು ಸರಿ ಬರ್ತಾರೆ, ಅವ್ರನ್ನ ತಬ್ಬು ಹೇಳ್ತಾರೆ, ಅವ್ರು ಏನಾರ ಅವ್ರಿಗೆ ಏನು ಅಂತ ಗೊತ್ತಾಯ್ತೇ ಇಲ್ಲ. ಅವ್ರು ಹೋಗಿ ಎರಡು ದಿವ್ಸ ಕಾಂಟ್ಯಾಕ್ಟ್ ಮಾಡ್ತಾವ ಅಂದರೆ ನನ್ನ ಒಳಿಕೆಲ್ಲ ಕೂಡ ಹಾಕೊಂಡಿರ್ತಾರೆ ತಹಶೀಲ್ದಾರ್.
ಎಷ್ಟು ವರ್ಷದಿಂದ ಸಮಸ್ಯೆ ಆಗಿರೋದು ಈಗ ನಿಮ್ಗೆ?
ಇದು ಐದು ವರ್ಷದಿಂದ ಸಮಸ್ಯೆ ಆಗಿತ್ತು. ಅಭಿರಾಮ್ ಡಿ ಸಿ ಇದ್ರಲ್ಲ, ಆವಾಗಲೂ ಇದೇ ಥರ ಪ್ರೆಸ್ ಮೀಟ್ ಮಾಡಿದ್ದೆ. ಪ್ರೆಸ್ ಮೀಟ್ ಮಾಡಿದಾಗ ಇವನ್ ಜಮೀನು ಇವನ್ ಜಾಗ ತೆರವು ಮಾಡಿ ಅಂತ ಹೇಳಿ ತೆರವು ಮಾಡಿಸ್ಕೊಟ್ಟಿದ್ರು. ತೆರವು ಮಾಡಿಸಿದಾಗ ಮತ್ತೆ ಮತ್ತೆ ಇವ್ರು ಯಾವ ಅಧಿಕಾರಿಗಳು ಪ್ರಭಾವಿ ಆಗಿರೋದ್ರಿಂದ ಅಧಿಕಾರಿಗಳಿಗೆ ಇವ್ರು ಹೋಗಿ ಏನು ಕೊಡ್ತಾರೋ ಬಿಡ್ತಾರೋ ನನಗೆ ಗೊತ್ತಿಲ್ಲ. ಇವ್ರ ಮಾತು ಕೇಳ್ಕೊಂಡು ನಮಗೆ ತೆರವು ಮಾಡ್ತಾಯಿಲ್ಲ. ಆ ಸಬ್ ಇನ್ಸ್ಪೆಕ್ಟ್ರಿಗೆ ಹೇಳಿದರೆ ಸಬ್ ಇನ್ಸ್ಪೆಕ್ಟ್ರ್ ಇದು ನನಗೆ ಬರೋದಿಲ್ಲ ಅಂತಾರೆ, ತಹಶೀಲ್ದಾರ್ ಇದು ನನಗೆ ಬರೋದಿಲ್ಲ ಅಂತಾರೆ. ಈಗ ನಾವು ಕುಟುಂಬ ಸಮೇತರಾಗಿ ಹದಿನಾರನೇ ತಾರೀಕು ಒಂದು ದಿವಸ ಪ್ರೊಟೆಸ್ಟ್ ಮಾಡಿಬಿಟ್ಟು ಡಿ ಸಿ ಆಫೀಸ್ ತಾವು ಸಾಮೂಹಿಕ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಂತ ನಿರ್ಧಾರ ಮಾಡಿದ್ದೀವಿ. ನಮ್ಮ ಜಾಗ ತೆರವು ಮಾಡೋಕ್ಕೆ ಇವ್ರಿಗೇನು ಆಗೈತೆ, ಕೋರ್ಟಲ್ಲದೆ ಅಂತಾರೆ. ಕೋರ್ಟಲ್ಲಿ D C court, D D L R court, A D L R ಕೋರ್ಟಲ್ಲಿ ಅವ್ರು ಹಾಕಿದ ಅಯ್ಯೆಲ್ಲ ವಜಾ ಆಗವೆ. ಅದಾದಮೇಲೆ ಸಿವಿಲ್ಗೆ ಹೋದರು. ತಹಶೀಲ್ದಾರರು ಸರ್ವೆ ಮಾಡಬಾರ್ದು, ಮತ್ತೆ ತೆರವು ಮಾಡಬಾರ್ದು ಅಂತ. ಅವನ ಜಮೀನು ಅವನು ತೆರ ಸರ್ವೆ ಮಾಡಿಸ್ಕೊಳ್ಳಿ ಅಂತ ಸಿವಿಲ್ ಕೋರ್ಟಲ್ಲೂ ರಿಜೆಕ್ಟ್ ಆಗೋಗಿದೆ. ಇದೆಲ್ಲ ಆಗಿ ಕೋರ್ಟ್ ತಗೋ ಎಲ್ಲ ಹಿಡ್ಕೊಂಡು ಹೊಡೆದ್ಬಿಟ್ರು ನಮ್ಮ ಹೆಂಗಸ್ರಿಗೆಲ್ಲ. ಅದೇ ಇದು ನೋವಲ್ಲಿ ನಮ್ಮ ಹೆಂಗಸ್ರು ಸತ್ತೋಗ್ಬಿಟ್ರು. ಆಮ್ಯಾಕೆ ನಮ್ಮ ಅಪ್ಪ ಇವಾಗ ಒಂದು ವರ್ಷ ಒಂದು ವರ್ಷ ಆಗೈತೆ, ನಮ್ಮ ಅಪ್ಪನೂ ತೀರೋಗೈತೆ. ಇರೋದು ನಾನು ನಮ್ಮಮ್ಮ ಇಬ್ಬರು ಮಾತ್ರ ಇದ್ದೀವಿ ಮಲ್ಲೆ. ನನ್ನ ಮಗನಿಗೆ ಆಕ್ಸಿಡೆಂಟಾಗಿ ಕಾಲುಗಳು ಹೋಗ್ಬಿಟ್ಟು ಇವಾಗ ಆಪ್ರೇಷನಾಗಿ ರೆಡಿ ಆಗೈತೆ. ಆದರೆ ನಮ್ಮಿಬ್ಬರನ್ನ ಆಸ್ತಿ ತಗೊಳ್ಳೋಕ್ಕೋಸ್ಕರ ಅಧಿಕಾರಿಗಳೆಲ್ಲ ಕಟ್ಟಾಕೊಂಡು ಇವರು ಕುಮ್ಮ ಅಧಿಕಾರಿಗಳೇ ಅವ್ರು ಕುಮ್ಮಕ್ಕು ಕೊಡ್ತಾವ್ರೆ.
ಈಗ ಈ ಹಿಂದೆ ಹೆಂಗೆ ಓಡಾಡ್ತಿದ್ರಿ ಅಲ್ಲಿ ಜಾಗದಲ್ಲಿ?
ಹಿಂದೆ ಬೇರೆ ಜಮೀನನ್ನ ಅದೇ ಜಮೀನಲ್ಲಿ ಹೋಗುವ ಅಧಿಕಾರಿಗಳು ಬಂದು ಒಂದು ದಿವಸ ಎರಡು ದಿವಸ ತೆಗಿಸ್ತಾರೋ ಹೋಗೋ ವ್ಯವಸಾಯ ಮಾಡ್ತಿದ್ದೆ. ಈಗ ಆಲ್ರೆಡಿ ಕುಂಬಳನೂ ಬೆಳೆದಿದ್ದೆ ಅಲ್ಲಿ, ಎರಡು ಲಕ್ಷ ರೂಪಾಯಿಗೆ ಕುಂಬಳ ಕೇಳಿದರು. ಆಗ ಬಂದು ಸರ್ ಕಟ್ ಮಾಡ್ತೀನಿ ತೆರವು ಮಾಡಿಕೊಡಿ ಸರ್ ಅಂತ ಅಂದರು ಬರಲಿಲ್ಲ ತಹಶೀಲ್ದಾರರು. ಬರೋದು ಜಾಗ ನೋಡ್ಕೊಂಡು ಹೋಗೋದು ಇದೇ ಥರ. ಅವ್ರು ಡೇಟ್ ಕೊಟ್ಟಿದ್ದ ದಿವ್ಸ ಬರೋದಿಲ್ಲ, ಇನ್ನೊಂದು ದಿವಸ ದಿಕ್ಕು ತಪ್ಪಿಸಿ ಬರೋದು.
ನಿಮ್ಮ ಆ ತಾಲೂಕು, ನಿಮ್ಮ ಇದು ಅಲ್ಲಿನ ಶಾಸಕರಾಗಿರ್ಬೋದು, ಅಧಿಕಾರಿಗಳಿಗೆಲ್ಲ ಮನವಿ ಕೊಟ್ಟಿದ್ದೀರಾ?
ಶಾಸಕರಿಗೆ ಗಮನಕ್ಕೆ ಹಲವಾರು ಬಾರಿ ತಂದಿದ್ದೀನಿ. ಅವರು ಹೇಳಿದ್ದಾರೆ ಶಾಸಕರುವೆ, ಪಾಪ ಇವಂದು ರೆಕಾರ್ಡ್ಸ್ ಎಲ್ಲ ಸರಿ ಇದೆಯಪ್ಪ, ಖಂಡಿತ ಇವೊಂದು ರೆಕಾರ್ಡ್ ಸರಿ ಇದೆ, ನಾನೇ ಎರಡು ಮೂರು ಸರಿ ಸರ್ವೆ ಮಾಡಿಸಿ ಕಳಿಸಿದ್ದೀನಿ, ಈಗ ಅದು ಕ್ಲಿಯರ್ ಮಾಡಿಕೊಡಿ ಅಂತ ಹೇಳೋರೆ. ಆ ಹಿಂದಿನ ಕೆ ಮಹಾದೇವ ಅಂತ ಇದ್ದರು ಮಾಜಿ ಶಾಸಕರು, ಅವ್ರ ಮಾತು ಕಟ್ಕೊಂಡು ಈಗಲೂ ಅವ್ರ ಮಾತೇ ನಡೀತಾ ಇರೋದು ತಾಲೂಕಲ್ಲಿ. ನಮ್ಮ ಶಾಸಕರ ಮಾತೇ ಗಮನ ತಗೋತಾ ಇಲ್ಲ.
ಈಗ ನೀವು ಫೈನಲ್ ಆಗಿ ಡಿ ಸಿ ಅವ್ರಿಗೆಲ್ಲ ಮನವಿ ಕೊಟ್ಟಿದ್ದೀರಾ, ಈ ತಹಶೀಲ್ದಾರ್ ಏನು ಹೇಳಿದ್ರು ಈಗ ನಿಮಗೆ?
ತಹಶೀಲ್ದಾರು ನಾಲ್ಕನೇ ತಾರೀಕು ಬಂದು ಬಿಡಿಸ್ತೀನಿ ಅಂತ ಒಂದು ಇಪ್ಪತ್ತೈದು ಜನ ಆಳ್ಗೆ ಹೇಳ್ಕೊ, ಒತ್ತುವರಿ ಎಲ್ಲ ತೆರವುಗೊಳಿಸ್ಕೊಡ್ತೀನಿ, ಅಡಿಕೆನೂ ಕೆಡಿಕೊ ಕುಂಬಳನೂ ಕಟ್ ಮಾಡ್ಕೊ ಅಂತ ಹೇಳಿದರು. ಆವತ್ತು ದಿಕ್ಕು ತಪ್ಪಿಸ್ಬಿಟ್ಟು ಇಪ್ಪತ್ತೈದರಿಂದ ಮೂವತ್ತು ಜನ ಆಳ್ಗೆ ಹೇಳ್ಕೊಂಡಿದ್ದೆ. ಅಡಿಕೆ ಕುಯ್ಯೋರಿಗೆ ಎರಡೂವರೆ ಸಾವಿರ ರೂಪಾಯಿ ಮರ ಕುಯ್ಯೋ ಅಂಥವ್ರಿಗೆ ಅವರು ಮೂರು ಜನ ಬಂದಿದ್ದರು. ಇನ್ನು ಬಾಕಿ ಲೇಬರ್ಗಳಿಗೆಲ್ಲ ಇನ್ನು ನಿಮ್ಗೆ ಗೊತ್ತೇ ಇದೆ ಕೂಲಿ ಎಷ್ಟು ಅಂತ. ಅಷ್ಟು ದುಡ್ಡೆಲ್ಲ ವೇಸ್ಟ್ ಆಯಿತು. ಸಂಜೆವರೆಗೂ ಫೋನ್ ತೆಗಿಲ್ಲ, ಫೋನ್ ಮಾಡಿದರೆ ಫೋನ್ ಸ್ವಿಚ್ ಆಫ್ ಮಾಡಿದರು. ಇನ್ನು ಮಾರನೇ ಬೆಳಿಗ್ಗೆಗೆ ನಾನು ಡಿ ಸಿ ಎ ಸಿ ಹತ್ರ ಬಂದಿದ್ದೆ ಹುಣಸೂರಿಗೆ, ಹಿಂಗಾಗೋಗ್ಬಿಡ್ತಲ್ಲ ಅಂತ. ಎರಡು ಗಂಟೆ ಸಮಯದಲ್ಲಿ ಒಂದು ಒಂದು ಗಂಟೆ ನಲ್ವತ್ತೈದು ನಿಮಿಷದಲ್ಲಿ ಎ ಸಿ ಆಫೀಸಲ್ಲೇ ಇದ್ದೀನಿ, ಕೇಳ್ಕೊಳ್ಳಿ ಬೇಕಾದ್ರೆ ಎ ಸಿ ಅವ್ರನ್ನೂ. ಆವಾಗ ನಾನು ಇಲ್ಲಿ ಸ್ಪಾಟಲ್ಲಿದ್ದೀನಿ, ಈಗ ಬರಬೇಕು ಅಂತ ಅಂದರೆ ನಮ್ಮ ತಾಯಿ ಕಟ್ಕೊಂಡು ಯಾತ್ರೆಲ್ಲಿ ಹೋಗ್ಬೋದು ನಾನು. ನಾನು ಹೋಗೋ ಹೊತ್ತಿಗೆ ನಾಲ್ಕೂವರೆ ಐದು ಗಂಟೆ ಆಯಿತು. ನಾನು ಬೇಲಿ ತೆಗ್ಸಾಕ್ಬಿಟ್ಟು ಬಂದಿದ್ದೀನಿ ಅಂತ ಊರಲ್ಲಿತ್ತಿಲ್ಲ. ಹೋಲಿ ಆಯಿತು ಸಂತೋಷ, ಅವ್ರು ಬೇಲಿ ತೆಗ್ಸಾಕವ್ರೆ ಸಂತೋಷ, ಒಳಗೆ ಹೋಗೋಂಗೆ ಮಾಡವ್ರೆ. ಇನ್ನು ಮಾರನೇ ಬೆಳಿಗ್ಗೆಗೆ ಅದೇ ಆತ ಬಂದು ಅಲ್ಲಿ ಬೇಲಿ ಹಾಕ್ತಾವನಲ್ಲ, ಅದೇ ತಗೊಂಡೋಗಿ ಕಂಪ್ಲೇಂಟ್ ಕೊಟ್ಟರೆ ಇದು ನನಗೆ ಬರೋದಿಲ್ಲ, ಇದು ನನಗೆ ಬರೋದಿಲ್ಲ. ಈಗ ಒಬ್ಬರು ತಾಲೂಕು ಮ್ಯಾಜಿಸ್ಟ್ರೇಟು ಬಂದು ತೆಗ್ಸೋರೆ, ಅಷ್ಟು ಅಧಿಕಾರಿಗಳೆಲ್ಲ ಬಂದವ್ರೆ ಅಂದಾಗ ಸರ್ಕಾರಕ್ಕೆ ಕೆಲಸ ಎಷ್ಟು ವೇಸ್ಟು. ಅಂಥವನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇಲ್ಲ ಇವರು? ಅಂಥವ್ನಿಗೆ ಯಾಕೆ ಸ ಇದು ಕೊಡ್ತಾವ್ರೆ, ಪ್ರೊಟೆಸ್ಟ್ ಕೊಡ್ತಾವ್ರೆ? ಈಗ ಆಲ್ರೆಡಿ ನಾನು D C, A C, tahsildar ಎಲ್ಲರಿಗೂ ಕಂಪ್ಲೇಂಟ್ ಕೊಟ್ಕೊಬಂದಿದ್ದೀನಿ. ಇದು ನನ್ನ ಲಾಸ್ಟ್ ಕಡೆಯ ಕ್ಷಣ ಅಂತ ತಿಳ್ಕೊಬೋದು ನೀವು. ನಾನು ಪ್ರೇ ಪತ್ರಿಕಾಗೋಷ್ಠಿ ನಡೆಸ್ಬಿಟ್ಟು ಟಿ ವಿ ಮಾಧ್ಯಮಗಳೆಲ್ಲ ಒಂಚೂರು ಪ್ರಚಾರ ಮಾಡಿ ನಾನು ಹದಿನಾರನೇ ತಾರೀಕು ದಿವಸ ಡಿ ಸಿ ಆಫೀಸ್ ತಾವು ಹೋಗಿ ಕೂತ್ಕೊಂಡು ಒಂದು ದಿವ್ಸ ಮಾತ್ರ ಪ್ರೊಟೆಸ್ಟ್ ಮಾಡೋ ಶಕ್ತಿ ನನ್ನೆಲ್ಲ ಅದೇ ಅಷ್ಟೇ. ಅದು ಬಿಟ್ಟರೆ ನಾನು ಇನ್ನು ಸಾಮೂಹಿಕ ಆತ್ಮಹತ್ಯೆ ಅಲ್ಲೇ ಮಾಡ್ಕೋಬೇಕು ಅಂತ ನಮ್ಮ ಕುಟುಂಬ ನಾವು ಇರೋದಿಬ್ಬರು ನಿರ್ಧಾರ ಮಾಡಿಬಿಟ್ಟಿದ್ದೀವಿ.
ನನ್ನ ಜಮೀನು ಒತ್ತುವರಿ ತೆರವು ಮಾಡದೆ ಹೋದರೆ.
ಭಾಳ ಕಷ್ಟ ಕೊಡ್ತಾವ್ರೆ. ನಾವು ನೋವು ತಿನ್ಲಾರ್ದೇ ಸಾಯ್ತಾ ಇದ್ದೀವಿ. ಇಲ್ಲ ಮಗ ಸತ್ತೋದ್ರೆ ನಾನು ಬದುಕೋಕ್ಕಾಗೋದಿಲ್ಲ, ಮ ನಾನು ಸತ್ತರೆ ಮಗ ಬದುಕೋಕ್ಕಾಗೋದಿಲ್ಲ. ಈಗ ಮಗಂಗೆ ಬೇಸಕ್ಕೆ ಇರಲ್ಲ ನಾನು ಸಹ. ಇವರು ಹೋಗಿ ಬಂದು ಸಂದು ಬೆಳಗು ನಮಗೆ ನೋವು ಕೊಡ್ತಾರೆ. ನಮಗೆ ನೋವು ತಡೆಯೋಕೆ ಆಯ್ತಾಯಿಲ್ಲ ಸಹ. ನಾವು ನಾವು ಎಲ್ಲಾರ ಹೋಗಿ ಸಾಯ ನಡಿ ಅಂತಲೇ ಬಂದ ಬಪ್ಪ ಇದು ಒಂದು ನೋಡ್ಕೊಳ್ಳೋನೆ, ಇದು ಆಗಬಾರ್ದು ಬರಲ್ಲ, ನಮ್ಮನೆ ಹಾಲ್ಗೆ ಕೊಡೋದಲ್ಲ ಅಂತ ಕರ್ಕೊಬಂದಿದ್ದೀನಿ ಸಹ. ಇಷ್ಟೇ ನಂದು, ಇನ್ನೇನು ಹೇಳಕ್ಕೆ ನನಗೆ ಸಾಧ್ಯ ಇಲ್ಲ ಸರ್.
ಅಂದರೆ ನಿಮಗೆ ಒತ್ತುವರಿ ಮಾಡ್ಕೊಂಡು ನಿಮ್ಮ ಜಮೀನು ಜಾಗ ಬಿಡಿಸಿ ನಿಮಗೆ ದಾರಿ ಮಾಡಿಕೊಡ್ಬೇಕು.
ದಾರಿ ಮಾಡಬೇಕು ಸಹ, ಒತ್ತುವರಿ ಬಿಡಿಸ್ಬೇಕು. ಈಗ ದಾರಿ ನನ್ನ ಹಾದಿಗೆಯ ಮುಳ್ಳು ಹಾಕೊಂಡು ಕೂತವನೆ. ಎಪ್ಪತ್ತೆಂಬತ್ತು ಕ್ವಿಂಟಲ್ ಅಡ್ಕಾಗೋದೆಲ್ಲ ಪುಟ್ಟಗುದ್ರೋಗದೆ ಸಹ. ನಾವು ಅಲ್ಲಿ ಅಯ್ಯೋಕೆ ಹೋಗೋಕ್ಕೂ ಸಹ ನಮಗೆ ಸ್ಥಳ ಇಲ್ಲ. ಈಗ ಕುಂಬಳ ಹಾಕ್ತಾ ಅದು ಹೋಯ್ತು, ಎಲ್ಲ ಪುಟ್ಟಗೆ ಮಾಡ್ಕೊಂಡು ಈಗ ನಾವು ಜೀವನ ಯಾತ್ರಲ್ಲಿ ಮಾಡೋಣ ಸರ್. ನಾವು ನಾವು ಜೀವನ ಮಾಡೋದು ಯಾತ್ರಲ್ಲಿ ಇಲ್ಲ, ಗದ್ದಿಲ್ಲ, ಇಲ್ಲ ಹೊಲಿಲ್ಲ, ಎಲ್ಲ ತೋಟ ಮಾಡ್ಕೊಂಡಿದ್ದೋ ಅಷ್ಟರಲ್ಲಿ ಎಲ್ಲನೂ ಪುಟ್ಟಗೆ ಮಾಡಿ ಹಾಕೋರು ಸರ್. ನಮಗೆ ನಮಗೆ ಇನ್ನು ಬದುಕೋಕ್ಕೆ ಸಾಧ್ಯ ಇಲ್ಲ. ಅಷ್ಟೇ ನನ್ನ ನಮಸ್ಕಾರ, ಇನ್ನೇನು ಮಾಡೋಕ್ಕಾಗೋದಿಲ್ಲ ಸರ್ ನಾನು. ಈಗ ಮಗನ ಕಳ್ಕೊಂಡು ಮನೆ ಇಲ್ವಲ್ಲ, ನಮ್ಗೆ ಏನು ಸಮಾಧಾನ? ಈಗ ಮಗ ಸತ್ತೋದ್ರಿಂದ ಮನೆಯೇ ಇಲ್ಲ ನಮಗೆ. ಅಂಥ ಪರಿಸ್ಥಿತಿ ಮಾಡವ್ರೆ ಸರ್ ನಮಗೆ. ಎಲ್ಲಿಂದ ಬಂದು ಸೇರ್ಕೊಂಡವ್ರು ಇವತ್ತು ನಮ್ಗೆ ಇಷ್ಟು ನರಕ ಕೊಟ್ಟವ್ರು. ನಮ್ಗವ್ರು ಕೊನೆಗೆ ಕೊಟ್ಬಿಟ್ರು ಆಸ್ತಿಯ. ನಾವು ಮಧ್ಯಕ್ಕೆ ಹೋಗ್ಬೇಕು, ಹೋಗೋಕೆ ಆಯ್ತಾ ಇಲ್ಲ ನಮ್ಮ ಕೈಲಿ. ನಾವೇನು ಮಾಡೋಣ ಹೇಳಿ.